ಬಂಧುಗಳೇ ನೋಡಿ, ತಮಿಳುನಾಡು ಸರ್ಕಾರ ನೋಡಿ ಅರಣ್ಯದ ಒಳಭಾಗದಲ್ಲಿ ಒಂದು ಒಳ್ಳೊಳ್ಳೆ ಏನು ಅರಣ್ಯಕ್ಕೆ ಸಮೃದ್ಧಿ ಆಗ್ತಕ್ಕಂಥ ಮರ ಗಿಡಗಳನ್ನು ನೆಟ್ಟಿರೋದನ್ನ ನಾವಿಲ್ಲಿ ಕಾಣಬಹುದು. ಎಷ್ಟು ಸಂರಕ್ಷಣೆ ಮಾಡಿದ್ದಾರೆ ನೋಡಿ. ಒಂದು ಬೆಲೆ ಬಾಳ್ತಕ್ಕಂಥ ಮರಗಳನ್ನ, ಅಂದ್ರೆ ಪ್ರಕೃತಿಗೆ ಹತ್ತಿರವಾಗ್ತಕ್ಕಂಥ ನಿಟ್ಟಿನಲ್ಲಿ ನೋಡಿ ಬೆಲೆ ಬಾಳ್ತಕ್ಕಂಥ ಮರಗಳನ್ನ ನೆಟ್ಟಿದ್ದಾರೆ, ಇಲ್ಲಿ ಗಿಡಗಳು ಹಾಕಿದ್ದಾರೆ. ಬಹಳ ಒಂದು ಅರಣ್ಯವನ್ನ ಸಮೃದ್ಧಿ ಪಡಿಸ್ತಕ್ಕಂಥ ಹಿತದೃಷ್ಟಿಯಿಂದ ಇಂತಹ ಒಂದು ಉತ್ತಮವಾದ ಕಾರ್ಯವನ್ನ ಜೋಡಣೆ ಮಾಡ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ. ಸೊ ಇದೇ ತರಹ ನಮ್ಮ ಕರ್ನಾಟಕದಲ್ಲೂ ಸಹ ಇದೇ ತರಹದ ಒಂದು ಪರಿಸರಕ್ಕೆ ಹತ್ತಿರವಾಗ್ತಕ್ಕಂಥ ನಿಟ್ಟಿನಲ್ಲಿ ಈ ರೀತಿಯ ಒಂದು ಗಿಡಗಳನ್ನು ನೆಟ್ಟಿ ಮರವಾಗಿ ಬೆಳೆಸಿ ಸೊ ಪರಿಸರ ಸಂರಕ್ಷಣೆ ಮಾಡಿದ್ರೆ ಒಳಿತು ಅಂತಕ್ಕಂಥದ್ದನ್ನ ನನ್ನ ಒಂದು ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ನೋಡಿ, ಸುಮಾರು 5 ಕಿಲೋಮೀಟರ್ ಅಂತರದಿಂದ ಇದೇ ತರ ಏನು ಗಿಡಗಳನ್ನ ನೆಟ್ಟಿ ಅರಣ್ಯವನ್ನ ಸಮೃದ್ಧಿಯನ್ನ ಪಡಿಸ್ತಕ್ಕಂಥ ಒಂದು ವೀಕ್ಷಣೆಯನ್ನ ನಾವು ಪಡಿಬಹುದು. ಸುಮಾರು 5 ಕಿಲೋಮೀಟರ್ ಅಂತರದಿಂದಲೂ ನಾನು ವೀಕ್ಷಣೆ ಮಾಡ್ತಾ ಇದ್ದೀನಿ. ನೋಡಿ, ಅರಣ್ಯ ಡೆವಲಪ್ಮೆಂಟ್ ಅಂದ್ರೆ ನೋಡಿ ಇದು ಬಹಳ ಅದ್ಭುತ. ನೋಡಿ, ಬೆಲೆ ಬಾಳ್ತಕ್ಕಂಥ ಗಿಡಗಳನ್ನ ಹಾಕಿದ್ದಾರೆ ಅರಣ್ಯದ ಒಳಭಾಗದಲ್ಲಿ. ಛೇ, ಎಂತ ಕೆಲಸ ಇದು ಅಬ್ಬಾ. ಸ್ವಲ್ಪ ಬಿಡಿ ಬಿಡಿ ಬಿಡಿ. ನಿಜಕ್ಕೂ ಇದು ಪರಿಸರ ಸಂರಕ್ಷಣೆ ಅಂದ್ರೆ ನೋಡ್ರಿ, ಇಲ್ಲೆಲ್ಲ ನೋಡ್ರಿ, ಎಷ್ಟು ಅಭಿವೃದ್ಧಿ ಇದು. ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ ತಮಿಳುನಾಡು ಸರ್ಕಾರ. ನಾನು ತಮಿಳುನಾಡು ಸರ್ಕಾರನ ಹೊಗಳಿದ್ರೆ ಒಂದಷ್ಟು ಜನ ತೆಗಳ್ತಾರೆ ನನ್ನ, ಒಂದಷ್ಟು ಜನ ಉರ್ಕೊಂತಾರೆ, ಬೇಜಾನ್ ಉರ್ಕೊಂತಾರೆ. ಯಾವ ರೀತಿ ಮಾಡಿದ್ದಾರೆ ನೋಡಿ, ಎಷ್ಟು ಅದ್ಭುತವಾದ ಕಾರ್ಯ ಇದು. ಅರಣ್ಯದ ಒಳಭಾಗದಿಂದ ಸುಮಾರು 5 ಕಿಲೋಮೀಟರ್ ಅಂತರದಿಂದ ವೀಕ್ಷಣೆ ಮಾಡ್ತಾ ಇದ್ದೀನಿ. ಈ ರೀತಿ ಗಿಡಗಳನ್ನ ನೆಟ್ಟಿ ಮರವಾಗಿ ಬೆಳೆಸಿ ಸೊ ಪರಿಸರವನ್ನ ಕಾಯ್ದುಕೊಳ್ತಕ್ಕಂಥ ಕೆಲಸದಲ್ಲಿ ನಮ್ಮ ತಮಿಳುನಾಡು ಸರ್ಕಾರ ಬಹಳ ಉತ್ತಮವಾದ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ನನ್ರಿ ತಮಿಳುನಾಡು, ನನ್ರಿ, ರೊಂಬ ನನ್ರಿ. ಅಬ್ಬಾ, ಗ್ರೇಟ್ ಗ್ರೇಟ್ ಗ್ರೇಟ್. ಸೊ ಹಾಗೆ ರಸ್ತೆ ನೋಡಿ ಎಷ್ಟು ಅಲ್ಟಿಮೇಟ್ ಆಗಿದೆ.